ಭಾರತದ ಆಮ್ ಆದ್ಮಿ ಪಕ್ಷದ ಸರ್ವೋಚ್ಚ ನಾಯಕರು ಹಾಗೂ ದೆಹಲಿ ಮುಖ್ಯಮಂತ್ರಿಗಳಾದಂಥ ArvindKejriwal ಅವರನ್ನ ಇ ಡಿ ಬಂಧನ ಮಾಡಿದೆ. E D, C B I ಹಲವಾರು ತನಿಖಾ ಸಂಸ್ಥೆಗಳು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತಾ ಇದೆ. ಆ ಆ ತನ್ನ ಅಧಿಕಾರವನ್ನು ಬಳಸಿಕೊಂಡು ಕೇಂದ್ರ ಸರ್ಕಾರ ಈ ತನಿಖಾ ಸಂಸ್ಥೆಗಳ ಮುಖಾಂತರ ಯಾರ ಮೇಲೆ ರೈಡ್ ಮಾಡಿಸ್ತಕ್ಕಂಥದ್ದು, ಎದುರು ಪಕ್ಷಗಾರರ ಪಕ್ಷದವ್ರ ಮೇಲೆ ರೈಡ್ ಮಾಡಿಸಿ ಅವ್ರನ್ನ ಟ್ರ್ಯಾಕ್ ಮಾಡಿ ಇದನ್ನು ಮಾಡಿ ಹಿಂಸೆ ಕೊಟ್ಟು ಒಂದಲ್ಲ ಒಂದು ಕೇಸಲ್ಲಿ ಫಿಟ್ ಮಾಡಿ ಇಲ್ಲ ಒಂದು ಗ್ರ್ಯಾಂಟಲ್ಲಿ ಕಟ್ ಮಾಡಿ ಏನೆಲ್ಲ ತೊಂದರೆಗಳನ್ನು ಕೊಟ್ಟು ಇವತ್ತು ಅನಾವಶ್ಯಕವಾಗಿ ಇವತ್ತು ಒಂದು ಪ್ರಜಾಪ್ರಭುತ್ವ ಸರ್ಕಾರವನ್ನು ಅಸ್ಥಿರಗೊಳಿಸ್ತಾ ಇದ್ದಾರೆ. ಜನ ಇವ್ರಿಗೆ ಮೂರನೇ ಸಾರಿ ಅವಕಾಶವನ್ನು ಮಾಡಿದ್ದಾರೆ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ. ಇವತ್ತು ಯಾವುದೇ ಪ್ರಮಾಣದ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಇದ್ದರೆ ರಿಕವರಿ ಮಾಡ್ಬೋದು, ಪ್ಲಸ್ ಸೀಸ್ ಮಾಡ್ಬೋದು, ಏನೇ ಆದರೆ ಇವರು ಇಷ್ಟೆಲ್ಲ ಮಾಡಿದರೂ ಕೂಡ ಯಾವುದೇ ಹಣ ಸೀಸ್ ಆಗಿಲ್ಲ. ಎರಡು ವರ್ಷದಿಂದ ಯಾವುದೇ ತನಿಖೆ ದಾಖಲೆಗಳನ್ನು ಇವತ್ತಿಗೂ ನ್ಯಾಯಾಲಯಕ್ಕೆ ಸಲ್ಲಿಸೋಕ್ಕಾಗಿಲ್ಲ. ಈ ಬಗ್ಗೆ ಸುಪ್ರೀಂ ಕೋರ್ಟು ಭಾಳಷ್ಟು ಸಾರಿ ಹೇಳಿದೆ. ಯಾಕೆ ಎರಡು ವರ್ಷದಿಂದ ಎಂಥ ಘನಘೋರ ಅಪರಾಧಕ್ಕೂ ಕೂಡ ಒಂದು ಮೂರು ತಿಂಗಳಲ್ಲಿ ತೊಂಬತ್ತು ದಿನಗಳಲ್ಲಿ ದೋಷಾರೋಪಣ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸೋಕೆ ಅವಕಾಶ ಇದೆ. ಆಗೊಂದು ಮೀರಿದರೆ ಇನ್ನೂ ಅವಶ್ಯಕತೆ ಇದ್ದರೆ ಹೆಚ್ಚುವರಿಯಾಗಿ ಸಮಯ ತಗೊಳಕ್ಕೂ ಕೂಡ ಕಾನೂನು, ಭಾರತೀಯ ಕಾನೂನಿನಲ್ಲಿ ಅವಕಾಶ ಇದೆ. ಆದರೂ ಕೂಡ ಎರಡು ವರ್ಷ ಆದರೂ ಇಷ್ಟು ದೊಡ್ಡ ತನಿಖಾ ಸಂಸ್ಥೆ, ಇಷ್ಟು ದೊಡ್ಡ ಅಧಿಕಾರಿಗಳು, ಇದ್ರ ನಡುವೆ ಕೇಂದ್ರ ಸರ್ಕಾರ ಎಲ್ಲ ಜೊತೆಯಲ್ಲಿ ನಿಂತ್ಕೊಂಡು ಪ್ರವೋಕ್ ಮಾಡಿ ಪ್ರಮೋಟ್ ಮಾಡೋದ್ರ ಜೊತೆಗೆ ಯಾವುದೇ ರೀತಿಯ ಇವತ್ತು ಚಾರ್ಜ್ ಶೀಟ್ ಸಲ್ಲಿಸಿಲ್ಲ. ಅದ್ರ ಪ್ರಯುಕ್ತ ಒಂದು ಪ್ರಜಾಪ್ರಭುತ್ವ ನಾಯಕನನ್ನು, ಒಬ್ಬ ಉಪಮುಖ್ಯಮಂತ್ರಿಯನ್ನು ಇವತ್ತು ಬಂಧನದಲ್ಲಿಟ್ಟಿದ್ದಾರೆ. ಮೂರ್ನಾಲ್ಕು ಜನ ನಮ್ಮ ಆಮ್ ಆದ್ಮಿ ಪಕ್ಷದ ನಾಯಕರುಗಳನ್ನು ಇವತ್ತು ಬಂಧನದಲ್ಲಿಟ್ಟಿದ್ದಾರೆ. ಅದರೊಳಗೂ ಇಬ್ಬರು ಕೊಟ್ಟಂಥ ಸ್ಟೇಟ್ಮೆಂಟ್ ಬಗ್ಗೆ ಹೇಳ್ತಾರೆ. ಆ ಸ್ಟೇಟ್ಮೆಂಟ್ ಕೊಟ್ಟಿರೋಂಥದ್ದು ಅವರು ಯಾವ ಬೇಸ್ ಮೇಲೆ ಕೊಟ್ಟವ್ರೆ ಅಥವಾ ಭಯದ ವಾತಾವರಣಕ್ಕೆ ಸಿಗಾಕೊಂಡಿದ್ದಾರಾ, ಅದ್ರ ಬಗ್ಗೆ ಒಂದು ಮಂಬರು ಪರೀಕ್ಷೆ ಮಾಡಲಿ. ಆ ಸತ್ಯಾಸತ್ಯತೆ ಆಚೆ ಬರುತ್ತೆ. ಆಚೆ ಬಂದರೆ ಅಥವಾ ಅದು ಅವ್ರಿಗೇನಾರು ಏನಾರು ಈಗ ಎಷ್ಟೋ ಜನ ಎಲೆಕ್ಟೆಡ್ ಮೆಂಬರ್ಗಳನ್ನು ಸೀದಾ ಸೀದಾ ರಾಜೀನಾಮೆ ಕೊಡಿಸಿ ಕರ್ಕೊಂಬಂದು ಸರ್ಕಾರಗಳನ್ನೆಲ್ಲ ಅಸ್ಥಿರಗೊಳಿಸ್ಬಿಟ್ರು. ಇದು ತಪ್ಪಲ್ವಾ? ಮತ್ತೊಮ್ಮೆ ಅವ್ರು ಎಲೆಕ್ಟ್ ಮಾಡಿರು ಅದು ಮತ್ತು ಇನ್ ಈ ಥರ ಆದ ಸಂದರ್ಭದಲ್ಲಿ ಇದಕ್ಕೆ ತಿದ್ದುಪಡಿ, ರೆಪ್ರೆಸೆಂಟೇಟಿವ್ ಆ್ಯಕ್ಟ್ಗೆ ತಿದ್ದುಪಡಿ ತರ್ಬೋದಿತ್ತು. ಒಂದು ಸಾರಿ ಐದು ವರ್ಷಕ್ಕೆ ಎಲೆಕ್ಟ್ ಆದ ಮನುಷ್ಯ ಮಧ್ಯಂತರವಾಗಿ ಇವನು ರಿಸೈನ್ ಮಾಡೋಂಗಿಲ್ಲ, ಅವನು ಐದು ವರ್ಷದ ತನಕ ಅವ್ನು ಮಾಡ್ಬೇಕು, ಇಲ್ಲಾಂದ್ರೆ ಮುಂದಿನ ಹದಿನೈದು ವರ್ಷ ಚುನಾವಣೆ ನಿಲ್ಲಂಗಿಲ್ಲ ಅನ್ನತಕ್ಕಂಥದ್ದು ಒಂದು ಅಮೆಂಡ್ಮೆಂಟ್ ತರ್ಬೋದಿತ್ತು. ಈ ಥರ ಉತ್ತಮವಾದಂಥ ಅಮೆಂಡ್ಮೆಂಟ್ ತರೋಕ್ಕೆ ಸಿದ್ಧ ಇಲ್ಲ. ಆದರೆ ಈ ರೀತಿ ಒಂದು ಸರ್ಕಾರವನ್ನು ಅಸ್ಥಿರಗೊಳಿಸೋಕ್ಕೆ ಸಿದ್ಧ ಇದ್ದಾರೆ. ಇದು ಎಷ್ಟರ ಮಟ್ಟಿನ ಸರಿ?